ಚಿಕ್ಕಮಗಳೂರು ತಾಲೂಕಿನ ಲಕ್ಯಾ ಮಾದರಸನ ಕೆರೆ ತುಂಬಿ ಕೋಡಿಬಿದ್ದ ಹಿನ್ನೆಲೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಕೆರೆಗೆ ವಿಶೇಷ ಪೂಜೆ ಸಲ್ಲಿಸಿ ಬಾಗಿಣ ಅರ್ಪಿಸಿದರು. ಬಳಿಕ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರು, ತುಂಬಿದ ಕೆರೆ ಕಟ್ಟೆಗಳಿಗೆ, ಹಳ್ಳ ಕೊಳ್ಳಗಳಿಗೆ, ತುಂಬಿ ಹರಿಯುವ ನದಿಗಳಿಗೆ ಕೃತಜ್ಞತಾ ಅರ್ಪಣಾ ಮನೋಭಾವದಿಂದ ಪೂಜೆ ಸಲ್ಲಿಸುವುದು ನಮ್ಮ ಭಾರತೀಯ ಸಂಸ್ಕೃತಿಯಾಗಿದೆ. ಮನುಷ್ಯನ ಬದುಕಿನಲ್ಲಿ ಜೀವನಾಡಿಯಾಗಿರುವ ತುಂಬಿದ ಕೆರೆಗಳಿಗೆ ಬಾಗಿಣ ಅರ್ಪಿಸಿದರೆ ಮುಂದಿನ ದಿನಮಾನಗಳಲ್ಲಿಯೂ ಕೆರೆಗಳು ತುಂಬಿ ಹರಿಯಲಿ ಎಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಗಿಣ ಅರ್ಪಿಸಲಾಯಿತು ಎಂದರು.
ಗ್ರಾಮದ ಮದರಸ ಕೆರೆಗೆ ಮಾದರಸಯ್ಯನ ಕೆರೆ ತುಂಬಿ ಕೋಡಿ ಹರಿದಿದ್ದು, ಈ ಒಂದು ಕೋಡಿ ಪೂಜೆ, ಗಂಗಾ ಪೂಜೆಯ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರು, ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿ ಟಿ ರವಿಯವರು ಹಾಗೂ ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹನೀಫ್ರವರು ಹಾಗೂ ಎಲ್ಲ ನಮ್ಮ ಏನು ಈ ಭಾಗದ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ಮದರಸಯ್ಯನ ಕೆರೆಗೆ ಬಾಗಿನ ಅರ್ಪಿಸೋದ್ರ ಮುಖಾಂತರ ಗಂಗಾ ಪೂಜೆಯನ್ನು ನೆರವೇರಿಸಿದ್ದೇವೆ. ಬಹುಶಃ ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕಾರ, ಧರ್ಮ, ಹೆಮ್ಮೆ ಇರ್ತಕ್ಕಂಥ ಭಾರತ ದೇಶದಲ್ಲಿ ಗಂಗೆನ ಗಂಗಾ ಮಾತೆಗೆ ಹೋಲಿಸುವ ಸಂದರ್ಭದಲ್ಲಿ ಪ್ರಕೃತಿ ನಿಯಮದಂತೆ ಪ್ರತಿ ವರ್ಷದಂತೆ ಕೆರೆ ತುಂಬಿದಾಗ, ಆ ಕೆರೆ ಕೋಡಿ ಹರಿದಾಗ ಗಂಗಾ ಪೂಜೆಯನ್ನು ಮಾಡುವುದು ಪದ್ಧತಿ. ಅದು ಏನು ರೈತರ ಜೀವನಾಡಿಯಾಗಿರ್ತಕ್ಕಂಥ ನೀರು, ರೈತರಿಗೆ ಹೆಚ್ಚು ನೀರನ್ನು ಕೊಟ್ಟಾಗ ಅವರು ಉತ್ತಮವಾದಂಥ ಬೆಳೆಯನ್ನು ಬೆಳೀತಾರೆ. ಹಾಗಾಗಿ ರೈತರ ಜೀವನಾಡಿಯಾಗಿರ್ತಕ್ಕಂಥ ಗಂಗಾ ಪೂಜೆನ ಇವತ್ತು ಯಶಸ್ವಿಯಾಗಿ ಎಲ್ಲ ಗ್ರಾಮಸ್ಥರ ಲಕ್ಯ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಇವತ್ತು ಗಂಗಾ ಪೂಜೆಯನ್ನು ನೆರವೇರಿಸಿದ್ದೇವೆ.
ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಮಾತನಾಡಿ, ಇಂದು ಮಾದರಸನ ಕೆರೆಗೆ ಬಾಗಿಣ ಅರ್ಪಿಸಿದ್ದು, ಈ ಕೆರೆ ತುಂಬಿದರೆ ಸುತ್ತಮುತ್ತಲಿನ ಗ್ರಾಮಗಳ ರೈತರಿಗೆ ಅನುಕೂಲವಾಗುತ್ತದೆ. ಪ್ರತಿ ವರ್ಷ ಇದೇ ರೀತಿ ಕೆರೆ ತುಂಬಿ ಕೋಡಿ ಬೀಳಲಿ ಎಂದು ಕೆರೆಗೆ ವಿಶೇಷ ಪೂಜೆ ಸಲ್ಲಿಸಿ ಬಾಗಿಣ ಅರ್ಪಿಸಲಾಯಿತು ಎಂದರು.
ಪ್ರಕೃತಿಯ ಒಂದು ಭಾಗ ಕೆರೆ.
ಕೆರೆಯನ್ನು ನಾವು ರಕ್ಷಣೆ ಮಾಡಿದ್ರೆ, ಜಲವನ್ನು ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನುವ ಹಿನ್ನೆಲೆಯಲ್ಲೇ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿದರು. ನಾವು ಧರ್ಮದ ಪಾಲನೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗಾಗಿ ಪಂಚಭೂತಗಳಿಗೆ ಕೃತಜ್ಞತೆ ಸಲ್ಲಿಸೋದು ನಮ್ಮ ಧರ್ಮ. ಯಾವುದು ನಮಗೆ ಉಪಕಾರ ಮಾಡುತ್ತೆ ಅದನ್ನು ಕೃತಜ್ಞತೆಯಿಂದ ಸ್ಮರಿಸೋದು ನಮ್ಮ ಧರ್ಮ. ಉಪಕಾರ ಮಾಡಿದವರಿಗೆ ಅಪಕಾರ ಮಾಡೋದು ಧರ್ಮ ಅಲ್ಲ. ಉಪಕಾರ ಸ್ಮರಣೆ ಮಾಡಿ ಕೃತಜ್ಞತೆ ಇಟ್ಕೊಳ್ತಕ್ಕಂಥದ್ದು ನಮ್ಮ ಧರ್ಮ. ಅದರಂತೆ ಜೀವಜಲ, ಆ ಜಲಕ್ಕೆ ನಾವು ಬಾಗಿಣ ಸ್ವಲ್ಪ ಸಮರ್ಪಣೆ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸಿದ್ದೇವೆ. ಬಹುಶಃ ಜಗತ್ತಿನ ಇನ್ಯಾವ ಸಂಸ್ಕೃತಿಯೂ ಕೂಡ ಪಂಚಭೂತಗಳನ್ನು ದೇವರು ಅಂಥೇಳಿ ಕರೆಯೋದಿಲ್ಲ. ನಾವು ಮಾತ್ರ ಪಂಚಭೂತಗಳನ್ನು ದೇವರು ಅಂತ ಕರಿತೇವೆ. ಭೂಮಿ ನಮಗೆ ತಾಯಿ ಆಗ್ತಾಳೆ, ವಾಯು ನಮಗೆ ದೇವ ಆಗ್ತಾನೆ, ನೀರು ನಮಗೆ ಗಂಗಾ ಮಾತೆ ಆಗ್ತಾಳೆ. ಹೀಗೆ ಅಗ್ನಿ ಆಕಾಶವನ್ನು ಕೂಡ ದೇವರು ಅಂಥೇಳಿ ಪೂಜಿಸುವಂಥ ಸಂಸ್ಕೃತಿ ನಮ್ಮದು. ಆ ರೀತಿ ಕೃತಜ್ಞತೆಯಿಂದ ಸ್ಮರಿಸುವಂಥ ಕೆಲಸವನ್ನು ಮಾಡಿದ್ದೇವೆ.
ಕೆರೆಗೆ ಬಾಗಿಣ ಅರ್ಪಣೆ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಭಾಗಿಯಾಗಿದ್ದರು.